ನಮಸ್ತೆ friends, welcome to Pooja Hemanth's Kitchen. ಇವತ್ತಿನ ರೆಸಿಪಿ ಮಾವಿನ ಹಣ್ಣಿನ ಗೊಜ್ಜು. ಮಾವಿನ ಹಣ್ಣಿನ ಗೊಜ್ಜಿಗೆ ನಾವು ಮಾವಿನ ಇದು ಗೊಜ್ಜು ಮಾವಿನ ಹಣ್ಣು ಅಂತಲೇ ಸಿಗುತ್ತೆ, ಅದನ್ನೇ ಯೂಸ್ ಮಾಡ್ತೀವಿ. ಸಾಮಾನ್ಯವಾಗಿ ಈ ಹಣ್ಣು ಮಲೆನಾಡು, ಶಿರಸಿ, ಕುಮಟಾ ಭಾಗದಲ್ಲಿ ಜಾಸ್ತಿ ಸಿಗೋದು. ಸೊ ಮಾವಿನ ಹಣ್ಣನ್ನು ಫಸ್ಟು ಚೆನ್ನಾಗಿ ತೊಳ್ಕೊಬೇಕು. ಆಮೇಲೆ ನೀರು ಸೋಸಿ ಮಾವಿನ ಹಣ್ಣು ತೊಗೊಂಡು ಅದರ ಸಿಪ್ಪೆನ ಬಿಡಿಸಿ ಪಕ್ಕಕ್ಕೆ ಇಟ್ಕೊಳ್ಳಿ. ಯಾಕೆಂದರೆ ಆ ಸಿಪ್ಪೆಯಿಂದ ನಾವು ಮಾವಿನ ರಸನ ತೆಗಿಬೇಕಾಗತ್ತೆ. ಸೊ ಫಸ್ಟು ಸಿಪ್ಪೆ ಬಿಡಿಸಿ ಸಿಪ್ಪೆನ ಪಕ್ಕಕ್ಕೆ ಇಟ್ಕೊಳ್ಳಿ. ನಂತರ ಬಿಡಿಸಿದ ಸಿಪ್ಪೆನ ಒಂದು ಬಾಣಲೆಗೆ ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಿವುಚ್ಕೊಳ್ಳಿ. ಸೊ ಕಿವುಚಿ ಅದರಲ್ಲಿ ಇರೋವಂಥ ಎಲ್ಲ ಸತ್ವ, ಅಂದರೆ ನಮ್ಮದ್ರ ಬೇಕಾಗಿರೋಂಥ ರಸನೆಲ್ಲ ತಕ್ಕೊಬೇಕು. ಮಾವಿನ ಗೊಜ್ಜಿಗೆ ಬೇಕಾಗಿರೋದು ಮೇಯ್ನ್ ಇಂಗ್ರೀಡಿಯೆಂಟ್ ಇದೇ ಆಗ್ತದೆ. ನಂತರ ರಸನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ಇವಾಗ ಇದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನೆಲ್ಲ ನಾವು ಇಟ್ಕೊಂಡಿದ್ದೀವಿ, ಏನೇನು ಐಟಮ್ ಬೇಕು ಅಂತ ಹೇಳಿ. ಮೊದಲಿಗೆ ಒಂದು ಪಾತ್ರೆಗೆ ಕಾದ ನಂತರ ಒಂದು ನಾಲ್ಕು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕೊಳ್ಳೋಣ. ಕೊಬ್ಬರಿ ಎಣ್ಣೆ ಹಾಕೊಳ್ಳೋದ್ರಿಂದ ಒಂದು ಒಳ್ಳೆಯ ಸ್ವಾದ ಬರುತ್ತೆ ಇದರಲ್ಲಿ. ಆಮೇಲೆ ಅದಕ್ಕೆ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನು ಜೀರಿಗೆ, ಮತ್ತು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಕ್ಲೋಸ್, ಮತ್ತು ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಹುರ್ಕೊಂಡು ಆಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಂಥ ಒಂದು ಮೂರಿಂದ ನಾಲ್ಕು ಹಸಿಮೆಣಸು ಸಹ ಹಾಕ್ಕೊತಾ ಇದ್ದೀವಿ. ಮತ್ತು ಒಂದು ಸ್ವಲ್ಪ ಹುರಿದ್ಬಿಟ್ಟು ಅದು ಅರೋಮ ಬಿಡುತ್ತೆ, ಅದು ಗೊತ್ತಾಗ್ತದಲ್ಲ ಸ್ಮೆಲ್ಲು. ಅದಾಗ್ತಿದ್ದಾಗೆ ಅದಕ್ಕೆ ಒಂದು ಹೆಚ್ಚಿಟ್ಟಂಥ ಒಂದು ಈರುಳ್ಳಿ ಒಂದು ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಅರ್ಧ ಸ್ಪೂನು ಅರಿಶಿನ, ಒಂದು ಸ್ಪೂನ್ ಉಪ್ಪು ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಬಿಡಿಸಿಟ್ಟಂಥ ಮಾವಿನ ಹಣ್ಣನ್ನು ಎಲ್ಲದನ್ನು ಈ ಪಾತ್ರೆಗೆ ಹಾಕಿ. ಸೊ ಇದನ್ನು ಮಾವಿನ ಹಣ್ಣನ್ನೆಲ್ಲ ಸೇರಿಸ್ಕೊಂಡು ಒಂದು ರೌಂಡ್ ಹುಟ್ಟಾಡಿ ಸ್ವಲ್ಪ ಮಿಕ್ಸ್ ಆದ ನಂತರ ನಾವು ಬಿಡಿಸಿಟ್ಟು ನಾವು ಈಗ ಮಾವಿನ ಹಣ್ಣಿನ ರಸ ತಕ್ಕೊಂಡಿವಲ್ಲ ಸಿಪ್ಪೆಯಿಂದ, ಸೊ ಆ ಮಾವಿನ ಹಣ್ಣಿನ ರಸನ ಇದಕ್ಕೆ ಸೇರಿಸೋಣ. ಸೇರಿಸಿ ಚೆನ್ನಾಗಿ ಒಂದು ರೌಂಡ್ ಹುಟ್ಟಾಡಿ ಆಯಿತಾ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು ಟೀ ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳಿ. ಖಾರ ಜಾಸ್ತಿ ಇಷ್ಟ ಆದವ್ರು ಸ್ವಲ್ಪ ಬೇಕಾದ್ರೆ ಜಾಸ್ತಿ ಹಾಕೋಬೋದು. ಆಮೇಲೆ ಕಲ್ಲುಪ್ಪು ಹಾಕ್ಕೊಳ್ಳಿ ಒಂದು ಸ್ಪೂನು. ಆಮೇಲೆ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ.
ಆಮೇಲೆ ಎರಡು ಸ್ಪೂನ್ ಬೆಲ್ಲ. ನಾವು ಈ ಕಡೆ ಮಲೆನಾಡು ಸೈಡ್ ಆಗಿಂದ ನಾವು ಸ್ವಲ್ಪ ಜೋನಿ ಬೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಸೊ ಎಲ್ಲದಕ್ಕೂ ಸೊ ಜೋನಿ ಬೆಲ್ಲ ಹಾಕಿದ್ರೆ ಒಳ್ಳೆ ರುಚಿ ಕೊಡುತ್ತೆ. ಸೊ ಎರಡು ಸ್ಪೂನ್ ಜೋನಿ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಒಂದು ಐದರಿಂದ ಆರು ನಿಮಿಷ ಕುದಿಲಿಕ್ಕೆ ಬಿಡಿ. ಚೆನ್ನಾಗಿ ಕುದಿಲಿ, ಮೀಡಿಯಮ್ ಫ್ಲೇಮಲ್ಲಿ ಕುದ್ರೆ ಒಳ್ಳೆಯದು. ಐದರಿಂದ ಆರು ನಿಮಿಷ ಸೊ ಕುದ್ದ ನಂತರ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಅದಕ್ಕೆ ನಾವಿವಾಗ ಕಾಯಿ ಹಾಲನ್ನು ಹಾಕ್ತಾಯಿದ್ದೀವಿ. ಹಸಿ ಕಾಯಿ ಹಾಲು ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಕಾಯಿ ಹಾಲು ಬೇಡ ಅನ್ನೋರು ಕೊಬ್ಬರಿ ತುರಿನೂ ಹಾಕ್ಬೋದು, ಅಂದರೆ ಇದು ಕಾಯಿ ತುರಿನೂ ಹಾಕ್ಕೋಬೋದು, ಹಸಿ ಕಾಯಿ ತುರಿನ, ಅದು ಸಹ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಇವಾಗ ನೋಡಿ, ಮಾವಿನ ಹಣ್ಣಿನ ಗೊಜ್ಜು ರೆಡಿಯಾಗಿದೆ. ಸೊ ಇದನ್ನು ಮಾವಿನ ಹಣ್ಣಿನ ಸಾರು ಸಹ ಅಂತಾರೆ, ಮಾವಿನ ಹಣ್ಣಿನ ಗೊಜ್ಜು ಅಂತಲೂ ಹೇಳ್ತಾರೆ ಮಲೆನಾಡು ಸೈಡಲ್ಲಿ. ಸೊ ಇದು ಅನ್ನದ ಜೊತೆಗೆ ತಿನ್ನಲಿಕ್ಕೆ ಅಥವಾ ಹಾಗೆ ಸೈಡ್ ಡಿಶ್ಶಾಗಿ ಯೂಸ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಸೊ ರುಚಿಕರವಾದ ಮಾವಿನ ಹಣ್ಣಿನ ಗೊಜ್ಜು ರೆಡಿ. Thank you friends.